ಝೆನ್ನು ಫುಲ್ಲು ಭಗವದ್ಗೀತೆನ ರೋಡಲ್ಲಿ ಮಾರ್ತಾ ಇದ್ದಾರೆ. ಆದರೂ ಜಾಗ ಇದ್ರ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಡ್ಬೋದು, ಬೇಡ. ಫುಲ್ಲು ಎಂಟೈರ್ ಬಿಲ್ಡಿಂಗೇ ಸುಟ್ಟೋಗಿದೆ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ S V Gowda vlogs. Welcome to new vlog. ಯಾರ್ಯಾರು ಯಾವ ಟೈಮಲ್ಲಿ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ನಮಸ್ಕಾರ. Good morning, good evening, good afternoon. ಇವತ್ತು ಸಂಡೇ. ನಾನು ವರ್ಕ್ ಮಾಡೋ ಕಂಪ್ನಿಲಿ no holiday because it's a rotational week off. So ಅದಕ್ಕಾಗಿ ಸಂಡೇ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸುಮ್ಮನೆ ಒಂದು ಸಣ್ಣ ಮಿನಿ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ ಕ್ಯಾಮ್ರಾ ಆನ್ ಮಾಡಿದ್ದೀನಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ. ನಾನು ರೈಡ್ ಹೋಗಿ ತುಂಬ ದಿವಸ ಆಯಿತು ಸ್ನೇಹಿತರೆ. ಲಾಸ್ಟ್ ಟೈಮ್ ನೀವು ವೀಡಿಯೋ ನೋಡಿರ್ತೀರಾ, ಬೆಂಗಳೂರು ಟು ಧರ್ಮಸ್ಥಳ ಹೋಗಿದ್ದು. ಈ ಸಿಗ್ನಲ್ ಹೆಂಗಾದರೂ ದಾಟ್ಬಿಟ್ರೆ ಬೇಗ ಹೋಗ್ಬಿಡ್ಬೋದು. So signal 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 signal, yes we did it. Sunday ಎಲ್ಲ ಮಾರ್ನಿಂಗ್ ಎದ್ದು ಕ್ರಿಕೆಟ್ ಆಡಿ, ಬಿರಿಯಾನಿ ಬ್ಯಾಟಿಂಗ್ ಮಾಡಿ ರೆಸ್ಟ್ ಮಾಡ್ತಾರೆ. ನಾನು ನೋಡಿ ಇಲ್ಲಿ ಬ್ಯಾಗ್ ಹಾಕ್ಕೊಂಡು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಇದ್ದಿದ್ದಿದ್ರೆ ಮನೆಯಲ್ಲಿ ಕ್ರಿಕೆಟ್ ಆಡ್ಬೋದಿತ್ತು. ಓ ಶೆಟ್, ಹೆಬ್ಬಾಳ ಹತ್ರ ಫುಲ್ಲು ಜಾಮ್ ಆಗಿಬಿಟ್ಟಿದೆ. ಈಗ ಹೆಂಗೆ ಹೋಗೋದು? ಇದನ್ನು ಪಾಸ್ ಆಗೋಕ್ಕೆ ಒಂದು ಕಾಲು ಗಂಟೆಗೆ ಹೋಗುತ್ತಲ್ಲ. ಹೂ ಏನೇನು ಓಯ್ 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 ಓಯ್, ಏನೋ ಆಗಿರಬೇಕು, ಇಲ್ಲಿವರೆಗೂ ಜಾಮ್ ಆಗಿದೆಯಲ್ಲ. ಹೋಗಪ್ಪ ರಾಜ್ಕುಮಾರ್, ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ಬಿಟ್ಬಿಡೋಣ, ಟೈಮ್ ಆಯ್ತು, ಇನ್ನು ಅರ್ಧ ಗಂಟೆ ಇದೆ. ಆ್ಯಕ್ಚುಲಿ ಟೈಮ್ ನೋಡಿದ್ರೆ ನೀವೀಗ ನಾಲ್ಕೂವರೆ, ನಾಲ್ಕೂವರೆಗೆ ಯಾವ ಆಫೀಸ್ಗೆ ಹೋಗ್ತಾವ್ ನೀನು ಅಂತ ನೀವು ಕೇಳ್ಬೋದು. ನಂದು ಈ ಮಂತ್ ಶಿಫ್ಟ್ ಟೈಮಿಂಗ್ಸ್ ಬಂದು ಐದು ಗಂಟೆಯಿಂದ ರಾತ್ರಿ ಎರಡೂವರೆವರೆಗೂ. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ ಕಣ್ರಪ್ಪ. ಸ್ನೇಹಿತರೆ, ಈ ಟ್ರಾಫಿಕ್ ಜಾಮಲ್ಲಿ ಸಾಯೋದು ಬೇಡ ಸ್ನೇಹಿತರೆ, ಅಪ್ಪ ಅಯ್ಯೋ. ಎಕ್ಸ್ಪಲ್ಸ್ ಇದ್ರದ್ದು ನೆಕ್ಸ್ಟ್ ವರ್ಷನ್ ಫೋರ್ ಫಿಫ್ಟಿ ಬರ್ತಾ ಇದೆ. ಅದು ಬೇಕಾದರೆ ನಮ್ಮ ಹಿಮಾಲಯನ್ ಹೊಸ ಫೋರ್ ಫಿಫ್ಟಿಗೆ ಟಕ್ಕರ್ ಕೊಡ್ಬೋದು. ನೋಡಿ, ಏನೋ ಆಯ್ತು ಅನಿಸುತ್ತೆ. ಕಾರ್ ಹೀಟಾಗಿರ್ಬೇಕು ಮೋಸ್ಟ್ಲಿ. ಕಾರ್ ಹೀಟಾಗಿ ಕೂಲೆಂಟ್ ಆಯಿಲೆಲ್ಲ ಚೆಲ್ಲೋಗಿದೆ. ಅಯ್ಯೋ, ಈ ರೋಡಲ್ಲಿ ನೂರೆಂಟು ವಿಘ್ನ ನಡೀತಾನೇ ಇರುತ್ತೆ ಔಟರ್ ರಿಂಗ್ ರೋಡಲ್ಲಿ. ಝೆನ್ನು ಫುಲ್ಲು ಹೀಟಾಗಿ ಫುಲ್ ಕೂಲೆಂಟ್ ಎಲ್ಲ ಚೆಲ್ಲೋಗಿದೆ. ಆದರೂ ಹೋಗ್ತಾ ಇದೆ, ಪರವಾಗಿಲ್ಲ. ಅದಕ್ಕೆ ಹೇಳೋದು ನೋಡಿ, ಹಳೆ ಝೆನ್ನು ಝೆನ್ನು ಅಂತ. ಅದೇ ಹೊಸದೇನಾದರೂ ಹಿಂಗೆ ಆಗಿದ್ದಿದ್ರೆ ಗಾಡಿ ಸ್ಟಾರ್ಟೇ ಆಗ್ತಾ ಇರಲಿಲ್ಲ. ನೋಡಿ ಸ್ನೇಹಿತರೆ, ಯಾವ್ಯಾವ ವಸ್ತು ಎ ಸಿ ಶೋರೂಮಲ್ಲಿಟ್ಟು ಎಲ್ಲೆಲ್ಲಿಟ್ಟು ಮಾರ್ತಾರೆ, ಭಗವದ್ಗೀತೆನ ರೋಡಲ್ಲಿ ಮಾರ್ತಾಯಿದ್ದಾರೆ. ಯಾವ ಸ್ಥಿತಿ ಬಂತಲ್ಲ.
Change ಆಗಬೇಕು ಇಂಡಿಯಾ. ಹಾಂ sir.
Yes, sir. We are coming from ISKCON H B L layout.
Okay.
Sir, December twenty-third, Gita Jayanti is coming. You want to distribute for one rural village kids who don't, who is unable to purchase the Bhagavad Gita.
Okay. ಹಾಂ ಹಾಂ
Gita, Gita Jayanti and twenty, the Vaikuntha Ekadashi, one day is coming, same day.
Okay.
And this is auspicious month. You want to donate for one Bhagavad Gita or you want to do Annadan? We are do, uh, doing, donating the Annadan for one lakh people. You know Akshaya Patra, we are doing the same.
Okay. ಹಾಂ, yeah, in ISKCON, yeah.
Yeah, you want to donate for one Bhagavad Gita in the name of your uh, family or on your own. You can give, while, while you are going also, you can give, distribute to any people.
As of now, I don't carry a money. Can I uh, contribute money for them?
Yeah, you can, yeah, I'm, I'm having, you, you can give cash.
Uh, how much can we, how much can we give?
Yeah, you can give one pay. Uh, it's a three hundred rupees, sir. It's a printing charges only we are taking.
Oh,
You can donate how much you want.
I don't have that much money. I,
ನಾವಷ್ಟು ದೊಡ್ಡ ಮನುಷ್ಯರಲ್ಲ, ಚಿತ್ರ ಅನ್ನೋದ್ ನನ್ ಮಕ್ಳು.
and let uh, give me the Q R code. I will pay later.
Yes, yes.
I will pay it later.
Yeah.
Thanks for good job.
No, no, we will not take, we will not take outside, sir.
It's okay. Ah, ಹೌದು, it's okay.
Sorry, sorry. We, uh, we are taking only offer to God.
Okay, I will donate it.
Thank you.
Yeah.
Yeah.
ಓಹ್, ಏನ್ ಇಂಗ್ಲಿಷ್ ನಿಂದು! ಇನ್ನು ನಿನ್ ಜೊತೆ ಮಾತಾಡೋದಕ್ಕೆ ನನ್ನ ಕೈಲಾಗಲ್ಲಪ್ಪ.
ಪರ್ಸು ತಂದಿಲ್ಲ ಸ್ನೇಹಿತರೆ, ಅದಕ್ಕೆ ಕ್ಯೂ ಆರ್ ಕೋಡ್ ಇಸ್ಕೊಂಡಿದ್ದೀನಿ. ಫ್ರೀ ಆಗಿದ್ದ ಟೈಮಲ್ಲಿ ಇಲ್ಲ ಕಂಪ್ನಿಗೆ ಹೋದ್ಮೇಲೆ ಸ್ಕ್ಯಾನ್ ಮಾಡಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಕಳ್ಸೋಣ. ಆದರೂ ಜಾಗ ಇದ್ರ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಡ್ಬೋದು. ಬೇಡ ಏ ಬೇಡ ಸುಮ್ಮನಿರಿ. ಆಮೇಲೆ ಕಮೆಂಟಲ್ಲಿ ಗಾಡಿ ನಂಬರ್ ಹಾಕ್ಬಿಟ್ಟು ಪೊಲೀಸ್ ಅವನಿಗೆ ವೀಡಿಯೋ ಕಳಿಸ್ಬಿಡ್ತೀರ ನೀವೇ ಯಾರಾದ್ರೂ, ಫುಟ್ಪಾತ್ ಹತ್ತಿಸ್ತಾ ಇದ್ದಾನೆ ಅಂತ. ಏ ಎಷ್ಟು ವೀಡಿಯೋಸ್ ನೋಡಿಲ್ಲ ನಾನು.
ಛೇ, ನಾನು ಇಂಡಿಯಾದಲ್ಲೇ ಹುಟ್ಟಬಾರ್ದಿತ್ತು.
ಹಾಂ, ಇಲ್ಲಿ ಯಾರೋ ಬರ್ತಾವನ್ ನೋಡಿ. ಓ ಅಣ್ಣ ರೊಚ್ಗೆದ್ದವನೆ. ಆಯ್ತು ಆಯಿತು ಹೋಗು, ಬೆನ್ಸಿಟ್ಟಿದ್ದೀನಿ ಅಂತ. ಹೊಡಿ ಹೊಡಿ, ಹಾರ ನೋಡಿ ಹಾರ ನೋಡಿರಿ, ಹೆಂಗಾದ್ರೂ ಹೊಡೆದು ಪಾಸ್ ಆಗ್ಬಿಡಿ ಅಷ್ಟೇ. ಇಲ್ಲಿ ಪಾಸ್ ಆಗಿಬಿಟ್ರೆ ನಿಮ್ಗೆ ಇನ್ನೆಲ್ಲೂ ಸಿಗ್ನಲ್ ಸಿಗಲ್ಲ. ಸೊ ಇದೊಂದು ಸಿಗ್ನಲ್ ಪಾಸ್ ಆಗಿಬಿಟ್ರೆ ನೀವು ಆರಾಮಾಗಿ ಮಾದೇಪುರದವರೆಗೂ ಹೋಗ್ಬಿಡ್ಬೋದು. ಟ್ರಾ ಟ್ರಾಫಿಕ್ ಇದ್ದೇ ಇರುತ್ತೆ, ಸಿಗ್ನಲ್ಸ್ ಯಾವುದೂ ಇರಲ್ಲ ನಿಮ್ಗೆ ಅಷ್ಟೇ. ಇಲ್ಲೂ ಟ್ರಾಫಿಕ್ ಆಗಿದೆ. ಐದು ಗಂಟೆ ಲಾಗಿನ್ನು ಐದು ಹತ್ತಾಗಿದೆ. ಇಲ್ಲೊಂದು ಗಾಡಿ ಬಂದಿದೆ, ಇದು ಆ ಅಂಡರ್ ಪಾಸ್ ಒಳಗೆ ಹೋಗುತ್ತಾ? ಹೋಗಲ್ಲ. ಅವನು ಯೋಚನೆ ಮಾಡ್ತಾ ಅವನು ಏನು ಮಾಡಲಿ ಅಂತ.
ಈ ಗಾಡಿ ಆ ಅಂಡರ್ ಪಾಸ್ ಒಳಗೆ ಎಲ್ಲೋಗೋದು ಗುರು, ಟಚ್ ಆಗುತ್ತೆ. ಹೇಳಲಿಲ್ವಾ? ಈ ರೋಡಲ್ಲಿ ನೀವು ಈ ಒಂದು ದಿವಸನೇ ನೋಡಿ, ಅಲ್ಲಿ ಯಾವುದೋ ಕಾರ್ಸ್ ಎಂದು ಇದಾಗಿತ್ತು, ರೇಡಿಯೇಟ್ರು ಹೀಟಾಗಿ ಕೂಲೆಂಟ್ ಆಗಿತ್ತು. ಇಲ್ಲಿ ಇದು ಹೋಗ್ತಾ ಇಲ್ಲ, ಗಾಡಿ ಹೋಗ್ತಾ ಇಲ್ಲ. ಒಂದೊಂದಲ್ಲ ಈ ರೋಡಲ್ಲಿ ಆಗೋದು ನಿಜ. ಮೊನ್ನೆ ಇಲ್ಲಿ ಯೂಟ್ಯೂಬ್ ಹ್ಯಾಂಡ್ಲ್ ಹಾಕ್ಸ್ದೆ, ನೋಡ್ತಾ ಇದ್ದೀರಾ SVGOWDA VLOGS ಅಂತ, subscribe ಮಾಡ್ಕೊಳ್ಳಿ. ಅಣ್ಣ ರಾಜ್ಕುಮಾರ್
ಇವನ್ ಯಾರೋ ಎಲ್ ಬೋರ್ಡ್.
ಯಾವುದೋ ಗ್ಯಾಂದಲ್ಲಿ ಬರ್ತಾವನೆ. ಹಾಂ ಬನ್ನಿ, ನಿಮ್ಗೆ ಇಲ್ಲೊಂದು ಬಿಲ್ಡಿಂಗ್ ತೋರಿಸ್ತೀನಿ. ಸೋಫಾ ಫರ್ನಿಚರ್ ಸೇಲಿಂಗ್ ಮಾಡೋದು. ಫುಲ್ಲು ಎಂಟೈರ್ ಬಿಲ್ಡಿಂಗೇ ಸುಟ್ಟೋಗಿದೆ. ತಿರ್ಗಾ ರೀಬಿಲ್ಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಲೆಫ್ಟ್ ಸೈಡಲ್ಲಿ ನಿಮಗೆ, ಫುಲ್ ಎಂಟೈರ್ ಬಿಲ್ಡಿಂಗು ಸುಟ್ಟೋಗಿದೆ. ಯಾರಿಗೂ ಏನು ಆಗಿಲ್ಲ ಅನ್ಕೋತೀನಿ. ನೋಡಿ ಫುಲ್ಲು ಬಿಲ್ಡಿಂಗ್ ಸುಟ್ಟೋಗಿದೆ. ಪಕ್ಕದಲ್ಲೇ ಕಾರ್ ಶೋರೂಮ್ ಇದೆ, ಅಂದರೆ ಒಂದು ಚೂರು ಡಿಸ್ಟೆನ್ಸ್ ಇದೆ, ಏನಾಗಿಲ್ಲ. ಫೈರ್ ಇಂಜಿನ್ ಏನಾದರೂ ಬಂದು ಆರಿಸಿರ್ಬೋದು, ಬಟ್ ಬಿಲ್ಡಿಂಗ್ ಫುಲ್ಲು ಸುಟ್ಟೋಗಿದೆ. ಇನ್ಸೂರೆನ್ಸ್ ಇರುತ್ತೆ, ಎಲ್ಲ ಕ್ಲೈಮ್ ಮಾಡ್ಕೊಳ್ತಾರೆ. ಅಷ್ಟಷ್ಟು ದೊಡ್ಡ ದೊಡ್ಡ ಕಂಪ್ನಿಗಳು ಸುಮ್ಮನೆ ಬಿಟ್ಬಿಡ್ತಾರ. ಎಲ್ಲ ವಿಘ್ನಗಳನ್ನು ದಾಟಿ ನಾವು ಬಂದಿದ್ದೀವಿ Bagmane tech park. I D card ಬ್ಯಾಗಲ್ಲಿದೆ, ತೆಗಿಬೇಕು, ಇಲ್ಲಾಂದರೆ ವಾಚ್ಮ್ಯಾನ್ ಒಳಗೆ ಬಿಡಲ್ಲ. ಮೇನ್ ಎಂಟ್ರೆನ್ಸ್ ಇಲ್ಲಿದೆ, ಬಟ್ ನಾವು ಹಿಂಗೆ ಹೋಗೋದು ಬೇಡ, ನಾವು ಹಿಂದಿನ ಬಾಗಿಲಿಂದ ಹೋಗೋಣ. ಈಗ ಸದ್ಯಕ್ಕೆ I D card ತೆಗಿಯೋಣ. ನೋಡಿ ಸ್ನೇಹಿತರೆ, ಕೆಲಸ ಮಾಡೋಕ್ಕೆ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಬರಬೇಕು. ಸೇಮ್ ಇದು ಒಂದೂರಿಂದ ಇನ್ನೊಂದೂರಿಗೆ ಬಂದಂಗೆ ಆಗುತ್ತೆ. ಅಣ್ಣ ಎಷ್ಟು ಜನ ಅಂತ ಸಿಗ್ತಿರೋ ಅಡ್ಡ ಇವತ್ತು. ಅಲ್ಲಿದೆ ನೋಡಿ ಸ್ನೇಹಿತರೆ, ಅದೇ ನಮ್ಮದು ಕೆಲಸ ಮಾಡುವ ವಾಸಸ್ಥಳ. ಸ್ಥಳ ಅಲ್ಲ, ವಾಸಸ್ಥಳ. ಬೆಳಿಗ್ಗೆ ಶಿಫ್ಟ್ ಇದ್ದರೆ ಬೆಳಿಗ್ಗೆ ಏಳು ಗಂಟೆಗೆ ಹೋದರೆ ಇನ್ನು ಬರೋದೇ ನಾ ಕಂಪ್ನಿ ಬಿಡೋದೇ ನಾಲ್ಕೂವರೆ ಐದು ಗಂಟೆ. ಆ ಟ್ರಾಫಿಕಲ್ಲಿ ನಾವು ಬರೋಷ್ಟರಲ್ಲಿ ಮನೆಗೆ ಏಳುವರೆ ಎಂಟು ಗಂಟೆ. ಇನ್ನೇನಿಲ್ಲ, ಊಟ ಮಾಡು, ತಾಚಿ ಮಾಡು, ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಬಾ.
ಅಂತ ಬೆಳಿಗ್ಗೆನೆ ಮನೆ ಬಿಟ್ಬಿಡ್ತೀನಿ, ರಾತ್ರಿ ಲೇಟಾಗಿ ಬರ್ತೀನಿ.
ಅದಕ್ಕಾಗಿ
ಮಾಡಿ ಬಿಸಾಕಿದ್ದನ್ನ ಉಂಡ್ಬಿಟ್ಟು ಮುಸ್ಕ್ ಹಾಕೊಂಡು ಮಲಗ್ಬಿಡ್ತೀನಿ.
ಇಲ್ಲಂತಪ್ಪ, ಆಫ್ ರೋಡ್ ಮಾಡ್ದಂಗೆ ಫೀಲ್ ಇದೆ. ಇದರಲ್ಲಿ ಎಲ್ಲ ಹಾಕ್ಬೇಕು ಅಂತಾನೆ ಗೊತ್ತಿಲ್ವಲ್ಲ. ಹಾಂ ಇಲ್ಲೇ. ಓಹೋ, ಎಲ್ಲ ಹಾಕೋದು?
ಓ, ಇಲ್ಲ ಹಾಕೋಕ್ಕಾಗಲ್ಲ. ಹೊಸ ಕಂಪ್ನಿ ಸ್ನೇಹಿತರೆ ಇದು. ಹೊಸ ಕಂಪ್ನಿ ಅಂದರೆ ಚೇಂಜ್ ಮಾಡಿದ್ದಲ್ಲ, ಮೊದಲು ಒಂದು ಕಡೆ ಇತ್ತು, ಈಗ ಅದೇ ಕಂಪ್ನಿ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಜಾಗ ಇದೆ, ಇಲ್ಲಿ ಹಾಕೋಣ. ಓಕೆ, ಇಲ್ಲಿಗೆ ಅರ್ಧ ಮುಗೀತು, ವ್ಲಾಗಲ್ಲಿ ಅರ್ಧ ಮುಗೀತು. ಬಂದು ಸೇರಿದ್ದೀವಿ. ಫೈವ್ ಟ್ವೆಂಟಿ ನೈನ್, ಅರ್ಧ ಗಂಟೆ ಲೇಟು. ಓಕೆ ಸ್ನೇಹಿತರೆ, ಸಿಗೋಣ ರಾತ್ರಿ.
ಕಟ್ ಮಾಡು.
ನಾವೀಗ ಓಡ್ತಾ ಇದ್ದೀವಿ ಲಾಗೌಟ್ ಮಾಡಿ. ಸಮಯ ಎರಡು ಐವತ್ತು. ನೋಡ್ಬೋದು, ಎಲ್ಲ ಕ್ಯಾಬ್ ಫೆಸಿಲಿಟಿ ಇದೆ, ಎಲ್ಲ ಹೋಗೋಕ್ಕೆ ರೆಡಿಯಾಗಿದ್ದಾರೆ. ಬೆಳಿಗ್ಗೆ ಲೇಟಾಗಿತ್ತು ಒಂದು ಅರ್ಧ ಗಂಟೆ, ಸೊ ಏನಾಗಿಲ್ಲ, it's okay. ಈಗ ಹೊರಟಿದ್ದೀವಿ, ಟೈಮು ಎರಡೂವರೆ. ಮನೆಗೆ ರೀಚ್ ಆಗೋಷ್ಟರಲ್ಲಿ ಬಹುಶಃ ಆಗ್ಬೋದು ಒಂದು ತ್ರೀ ತರ್ಟಿ ತ್ರೀ ಫೋರ್ಟಿ ಆಗ್ಬೋದು. ತರ್ಟಿ ಕಿಲೋಮೀಟರ್ಸ್ ಇದೆ ಆಫೀಸಿಂದ ಮನೆ. ಬನ್ನಿ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ಒಳ್ಳೆ ನೈಟ್ ರೈಡ್ ಆದಂಗೆ ಆಗುತ್ತೆ ಇವತ್ತು. ಆ್ಯಕ್ಚುಲಿ ನಾನು ಕ್ಯಾಬಲ್ಲೇ ಓಡಾಡೋದು ನೈಟ್ ಶಿಫ್ಟ್ ಇದ್ದರೆ. ಸೊ ತುಂಬ ದಿವಸ ಆಗಿತ್ತು ಗಾಡಿ ಎತ್ತಿ, ಅರೌಂಡ್ ತ್ರೀ ಫೋರ್ ವೀಕ್ಸ್ ಆಗಿತ್ತು. ಸೊ ಅದಕ್ಕೆ ಇವತ್ತು ಹಂಗೆ ಒಂದು ವ್ಲಾಗ್ ಮಾಡಿಕೊಂಡು ಹೋಗೋಣ ಅಂತ. ಫುಲ್ಲು ಚಳಿ ಸ್ನೇಹಿತರೆ. ಹ್ಞೂ ಮೂರು ಗಂಟೆಲಿ ಚಳಿ ಇಲ್ದಲ್ಲ ಇನ್ನೇನಿರುತ್ತೆ, ಚಳಿನೇ ಇರುತ್ತೆ.
ನಗು ಬರ್ಲಿಲ್ವಾ? ಹ್ಮ್.
ಹಿಮಾಲಯನಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ಹೆಡ್ಲೈಟು ನಿಮ್ಗೆ ಅಷ್ಟೊಂದು ಎಫೆಕ್ಟಿವ್ ಆಗಿ ಕಾಣಿಸಲ್ಲ ನೈಟಲ್ಲಿ. ಸೊ ಅದಕ್ಕೆ ನೀವು ಆಲ್ಮೋಸ್ಟ್ ಎಲ್ಲ ಯಾವುದೇ ರೈಡರ್ಸ್ ನೋಡಿದ್ರು ಹಿಮಾಲಯನ್ಗೆ ಫಾಗ್ ಲ್ಯಾಂಪ್ ಹಾಕ್ಸ್ತಾರೆ ನೈಟಲ್ಲಿ ಚೆನ್ನಾಗಿ ಕಾಣಲಿ ಅಂತ. ಇಲ್ಲಿ ಮೆಟ್ರೋ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ಸೊ ಮೇನ್ ರೋಡ್ ಕ್ಲೋಸ್ ಮಾಡಿದ್ದಾರೆ. ಈ ವಿಡಿಯೋ ಯಾರ್ಯಾರು ನೋಡ್ತಿರ್ತೀರ, ಆಲ್ಮೋಸ್ಟ್ ನನ್ನ ಫ್ರೆಂಡ್ಸೇ ನೋಡ್ತಿರ್ತೀರ. ಫ್ರೆಂಡ್ಸ್ ಎಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ಅವ್ರ ಫ್ರೆಂಡ್ಸ್ ನೋಡ್ತಾ ಇರ್ತೀರ, ಹಾಗೆ ಚೈನ್ ಕನೆಕ್ಷನ್ ಥರ. ಯಾಕಂದರೆ ಇರೋದು ತ್ರೀ ಹಂಡ್ರೆಡ್ ಪ್ಲಸ್ ಸಬ್ಸ್ಕ್ರೈಬರ್ಸು, ಇನ್ಯಾರು ಫ್ರೆಂಡ್ಸ್ ಫ್ರೆಂಡ್ಸೇ ಇರ್ತಾರೆ. ಸೊ ಎಲ್ಲರಿಗೂ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಒಳ್ಳೆ ಕಂಟೆಂಟ್ ಕೊಡ್ತೀನಿ ಫ್ಯೂಚರಲ್ಲಿ. ಫ್ಯೂಚರಲ್ಲಿ ಅನ್ನೋಕ್ಕಿಂತ ಮುಂಚೆ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ ಬರ್ತಾ,
ಹಿಂದೆನೂ ಯಾರು ಕೊಟ್ಟಿರಲಿಲ್ಲ, ಇನ್ನು ಮುಂದೆನೂ ಯಾರು ಕೊಟ್ಟ ಕೊಡಕ್ ಕೊಡಕ್ಕೆ ಸಾಧ್ಯ ಆಗಲ್ಲ.
ಲೈಕ್ ಬೈಕ್ ಹೊಸ ಬೈಕ್ ರಿವ್ಯೂಸ್ ಅಂತ ಹೇಳಲ್ಲ, ಹೊಸ ಬೈಕ್ ಯಾರಾದರೂ ಫ್ರೆಂಡ್ಸ್ ಝೋನಲ್ಲಿ ತೊಗೊಂಡ್ರೆ ಅದನ್ನು ತೋರಿಸೋ ಥರ ಆಗಲಿ, ಅಥವಾ ಎಲ್ಲಾದರೂ ಟ್ರಾವೆಲ್ ಮಾಡಿದ್ರೆ ಆ ಥರ ವೀಡಿಯೋಸ್ ಆದರೂ ಆಗಲಿ, ಅಥವಾ ಫುಡ್ ವ್ಲಾಗ್ಸು. ಆಲ್ಮೋಸ್ಟ್ ನಾನೇನು ಅಷ್ಟೊಂದು ಫುಡ್ಡಿ ಅಲ್ಲ, ಎಲ್ಲಾದರೂ ಒಳ್ಳೆ ಪ್ಲೇಸ್ ಫುಡ್ಡು ಸಿಕ್ಕಿದ್ರೆ ಅದು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು ಈ ಚಾನಲ್ನಲ್ಲಿ ಬರುವಂಥ ಕಂಟೆಂಟ್ಗಳು. S V Gowda vlogs. ಇಲ್ಲಿ ಹೋಗೋ ಆಲ್ಮೋಸ್ಟು ಎಲ್ಲೋ ಬೋರ್ಡ್ಸ್ ಕ್ಯಾಬ್ಗಳೆಲ್ಲ I T ಕಂಪ್ನಿದೆ, ಎಲ್ಲ ನೈಟ್ ಶಿಫ್ಟ್ ಮಾಡಿಬಿಟ್ಟು ತೊಗೊಂಡೋಗಿ ಎತ್ತಾಕ್ತಾರೆ ಮನೆಗೆ.
ಒಂದು ಒಳ್ಳೆ ವಿಷಯ ಏನಂದರೆ, ಅವರು ಮನೆಗೆ ರೀಚ್ ಆಗಿ ಗೇಟ್ ಓಪನ್ ಆಗಿ ಒಳಗೋಗೋವರೆಗೂ ಕ್ಯಾಬ್ ಡ್ರೈವರ್ಸ್ ಕಾಯ್ತಾ ಇರ್ತಾರೆ. ಅವ್ರಿಗೆಲ್ಲ ಒಂದು ಸೆಲ್ಯೂಟ್ ಅಂತ ಹೇಳ್ಬೋದು.
ಯಾವ್ದೇ ಸರ್ಕಾರ ಬಂದ್ರು, ಯಾರೇ ಸರ್ದಾರ ಬಂದ್ರು, ನಮ್ಗೆ ನಾವೇನೆ ರಾಜ, ಆಟೋ ರಾಜ.
ವೆಯ್ಟ್ ಮಾಡ್ತಾರೆ ಅವರು ಮನೆಗೆ ರೀಚ್ ಆಗಿ ಒಳಗೋಗಿ ಒಂದು ಫೈವ್ ಟೆನ್ ಮಿನಿಟ್ಸ್ ವೆಯ್ಟ್ ಮಾಡ್ತಾರೆ. ನೋಡಿ, ಊರಿಂದ ಬಂದು ಇಲ್ಲೇ ಒಂದೊಂದು ಕ್ಯಾಬ್ ಹಾಕ್ಕೊಂಡು ಮಾಡ್ತಾರೆ. ನಮಗಿಂತ ಚೆನ್ನಾಗಿ ದುಡಿತಾರೆ ಸ್ನೇಹಿತರೆ. I T ಫೀಲ್ಡ್ಗಿಂತ ಚೆನ್ನಾಗೇ ಸಂಪಾದನೆ ಮಾಡ್ತಾರೆ ಅವರು. ಅವರು ಕಷ್ಟಪಡ್ತಾರೆ ನೋಡಿ. ಈ ನೈಟಲ್ಲಿ ಓಡಿಸೋದು ಅಂದರೆ ಸುಮ್ಮನೆ ಅಲ್ಲ, ನಿದ್ದೆ ಎಲ್ಲ ಬಿಟ್ಟು ಓಡಿಸ್ಬೇಕು. ಹಾಂ, ಟುನು ಮಾರ್ನಿಂಗ್ ಅಂತೂ ನೀವು ಈ ರೋಡಲ್ಲಿ ಈ ಥರ ಹೋಗೋಕ್ಕೆ ಚಾನ್ಸೇ ಇಲ್ಲ. ಬರೀ ನೀವು ಹೋದರೆ ಟ್ವೆಂಟಿ ತರ್ಟಿಲಿ ಹೋಗ್ಬೇಕಷ್ಟೇ, ಫುಲ್ಲು ಟ್ರಾಫಿಕ್ ಇರುತ್ತೆ. Because ಇದು I T field ಕಡೆ ಹೋಗುತ್ತಲ್ಲ, ಮಾರ್ನಿಂಗ್ ಒಂದು ಸೆವೆನ್ನಿಂದ ಸ್ಟಾರ್ಟ್ ಆಗುತ್ತೆ ಟ್ರಾಫಿಕ್ಕು, ಹೆವಿ ಟ್ರಾಫಿಕ್ ಇರುತ್ತೆ. ಸಿಗ್ನಲ್ಸ್ ಇಲ್ಲ ಅಂದರೂ ತುಂಬ ಟ್ರಾಫಿಕ್ ಇರುತ್ತೆ ಇಲ್ಲಂತೂ. ನೀವು ಕೇಳ್ಬೋದು ಕಂಪ್ನಿ ವ್ಲಾಗು ಅಂತೀಯ, ಕಂಪ್ನಿನೇ ತೋರಿಸಿಲ್ಲ ಒಳಗಡೆ ಅಂತ. ಹೀಗೆ ಒಂದು ವಿಡಿಯೋ ನೋಡಿದ್ದೆ ಸ್ನೇಹಿತರೆ, ಒಬ್ಬರು ವ್ಲಾಗರೇ, ಮೋಟೋ ವ್ಲಾಗರೇ, ಈ ಥರ ಮಾಮೂಲಿಯಾಗಿ ಕಂಪ್ನಿಗೆ ಹೋಗೋದು ಮಾಡ್ಕೊಂಡು ವಿಡಿಯೋ, ಕಂಪ್ನಿಗೆ ಹೋಗೋ ವಿಡಿಯೋ ಮಾಡ್ಕೊಂಡು ಹೋಗಿದ್ರು. ಏನಿಲ್ಲ, ಕಂಪ್ನಿಲಿ ಏನು ತೋರಿಸಿಲ್ಲ, ಏನು ಕಾಫಿ ಮಿಷಿನ್ನು ಕೆಫೆಟೇರಿಯಾ ತೋರಿಸಿರ್ಬೇಕಷ್ಟೇ. ಯಾರೋ ಪುಣ್ಯಾತ್ಮರು ವಿಡಿಯೋ ನೋಡಿದವರು, ಆ ಕಂಪ್ನಿಯವರು ಎಚ್ ಆರು ಅಥವಾ ಟೀಮ್ ಲೀಡೋ ಯಾರೋ ಇರ್ತಾರಲ್ಲ ಹೈಯರ್ ಅಫಿಷಿಯಲ್ಸು, ಅವ್ರಿಗೆ ಟ್ಯಾಗೋ ಏನೋ ಕಳಿಸ್ಬಿಟ್ಟಿದ್ದಾರೆ. ಆ ವಿಡಿಯೋ ನೋಡಿ ಪಾಪ ಆ ಮೋಟೋ ವ್ಲಾಗರ್ಗೆ ಯಾಕಪ್ಪ ಇವೆಲ್ಲ ಹಾಕಿದ್ಯಾ, ಇವೆಲ್ಲ ಕಂಪ್ಲೇಂಟ್ಸು, ಕಂಪ್ನಿ ರೂಲ್ಸ್ ವಿರುದ್ಧ ಈ ಥರ ಹಾಕೋ ಹಾಗಿಲ್ಲ ಅಂತೆಲ್ಲ ಇದು ಮಾಡಿದರು. ಏನಿರಲ್ಲ ಕಂಪ್ನೀಲಿ, ಸುಮ್ಮನೆ ಲ್ಯಾಪ್ಟಾಪು ಒಳಗಡೆ ಕೆಲಸ ಮಾಡೋದಿರುತ್ತೆ ಅಷ್ಟೇ. ಬಟ್ ಅವ್ರಿಗೆ ಅದೆಲ್ಲೂ ಡಿಸ್ಕ್ಲೋಸ್ ಮಾಡೋಂಗಿಲ್ವಂತೆ. ಈ ಥರ ರೂಲ್ಸು ಸ್ನೇಹಿತರೆ I T ಕಂಪ್ನೀಲಿ. ನೋಡಿ, ಮುಂಚೆ ಒಂದು ten to fifteen years back ಎಲ್ಲ ಊರಲ್ಲಿ ನಿಮ್ಮ ಮಗ ಎಲ್ಲಿ ಅಂದರೆ ಬೆಂಗಳೂರು ಹೋದ ದುಡಿಯೋಕ್ಕೆ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಒಂದು ಸ್ಥಿತಿ ಇತ್ತು. ಯಾವಾಗ ಒಂದು ten to fifteen years back ಅಂತ ಹೋದರೆ ಊರಲ್ಲಿ ಹಳ್ಳಿಗಳಲ್ಲಿ ಕೇಳಿದ್ರೆ. ಈಗ ಹೆಂಗೆ ಅಂದರೆ ಬೆಂಗಳೂರಲ್ಲಿ ನಿಮ್ಮ ಮಗ ಎಲ್ಲಿ ಅಂದರೆ ಫಾರಿನ್ಗೆ ಹೋಗಿದ್ದಾನೆ ಓದೋಕ್ಕೆ, ಲೋನ್ ಹಾಕು ಹೋಗು, ಲೋನ್ ಹಾಕು ಹೋಗು, ಆ ಥರ ಆ ಸ್ಟೇಟಿಗೆ ಬಂದಿದೆ ಈಗ ಇಂಡಿಯಾ. ಆಲ್ಮೋಸ್ಟ್ ಎಲ್ಲ ಪಿ ಜಿ ಮುಗಿಸು, ಮೀನ್ಸ್ ಡಿಗ್ರಿ ಮುಗಿಸು, ಇಂಜಿನಿಯರಿಂಗ್ ಮುಗಿಸು, ಲೋನ್ ಹಾಕೋ ಹೋಗು ಹೊರದೇಶಕ್ಕೆ, ಯು ಕೆ, ಗ್ರೀಕು ಅಲ್ಲ ಇಲ್ಲ ಎಲ್ಲ ಹೋಗಿ ಓದು, ಅಲ್ಲಿ ಕಷ್ಟಪಟ್ಟು ಅಲ್ಲಿ ಕೆಲಸ ಮಾಡು, ಆ ಥರ ಆಗಿದೆ ಈಗ. ನೆಕ್ಸ್ಟ್ ಇನ್ನೊಂದು ಟ್ವೆಂಟಿ ಇಯರ್ಸು ತಿರ್ಗಾ ರಿಪೀಟ್ ಸೈಕಲ್ ಇದು. ನಿಮ್ಮ ಮಗ ಎಲ್ಲಿ ಎಲ್ಲಿ ನಿಮ್ಮ ಮಗ ಅಂದರೆ ಊರ್ಗೋದ, ಅಲ್ಲಿ ಫಾರ್ಮಿಂಗ್ ಮಾಡ್ತಾ ಇದ್ದಾನೆ, ವ್ಯವಸಾಯ ಅಲ್ಲ ಫಾರ್ಮಿಂಗ್ ಮಾಡ್ತಾ ಇದ್ದಾನೆ ಫುಲ್ ಸ್ಟ್ಯಾಂಡರ್ಡ್ ಆಗಿ.
ಇನ್ನೊಂದು ಏನಿಲ್ಲ, ಹೆಚ್ಚು ಕಮ್ಮಿ ಇನ್ನೊಂದು ಟೆನ್ ಟು ಫಿಫ್ಟೀನ್ ಇಯರ್ಸ್ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಇಲ್ಲಿ ಏನು ಬೆಂಗಳೂರಿದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ ಈ I T field ಅವರು, ಒಂದು ಸ್ವಲ್ಪ ಕಾಸು ಮಾಡಿಕೊಂಡು ಊರ ಕಡೆ ಜಾಗ ತೊಗೊಂಡು ಅಲ್ಲಿ ಫಾರ್ಮಿಂಗ್ ಶುರು ಮಾಡ್ತಾರೆ. ಹಾಂ, ಈಗಿದ್ದೀವಿ ಗೊರಗುಂಟೆ ಪಾಳ್ಯ. ಇಲ್ಲಿಂದ ಅರೌಂಡು ಮನೆ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಅಷ್ಟೇ. ಇದಿಷ್ಟು ಈ ವಿಡಿಯೋ ಆಗಿತ್ತು. ಯಾರ್ಯಾರು ನೋಡ್ತಾ ಇದ್ದೀರಾ ಧನ್ಯವಾದಗಳು ನನಗೋಸ್ಕರ ಒಂದು ನಿಮ್ಮ ಸಮಯದಲ್ಲಿ ನನಗೊಂಚೂರು ಕೊಟ್ಟಿದ್ದಕ್ಕೆ ಈ ವಿಡಿಯೋಗಾಗಿ. ನೋಡಿ ಹೆಂಗೋಯ್ತಾ ರೋಡಲ್ಲಿ, ಸೈಡ್ ಬರೋಣ
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಹಾಂ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching S V Gowda vlogs. Bye bye friends.
ಸೋದಲ್ಲ ಕವನಗಳ ಗೀಚೋದಲ್ಲ ನೆತ್ತರಲಿ.